ಸರ್, ಹಂಗಿದ್ರೆ ಈ ಬಾರಿ ನಿಮ್ಮ ಒಂದಷ್ಟು ಜನ ನಾಯಕರು ಹೇಳ್ತಾರೆ, ಬಿಜೆಪಿ ನಾಯಕರು, ಯತ್ನಾಳ್ ಸೇರಿದಂತೆ ಹಲವಾರು ನಾಯಕರು ಹೇಳ್ತಾರೆ, ವಿಜಯೇಂದ್ರ ಅವರ ಸಿಟ್ಟು ಮೇಲೆ ಜನ ವಿರುದ್ಧ ಓಟ್ ಹಾಕಿದ್ದಾರೆ ಅಂತ. ನಿಜನೇ ಸರ್? ಆ ತರ ಏನಾದ್ರು ಚರ್ಚೆ?
ನಾಯಕತ್ವ.
ಅದು ಆಂತರಿಕ ವಿಚಾರ. ನನಗೆ ಕಾನ್ಸ್ಟಿಟ್ಯೂನ್ಸಿಲಿ ಓಡಾಡಿದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಮತ್ತೆ ಇನ್ನಿತರ ಲೀಡರ್ಗಳು ಡೆವಲಪ್ಮೆಂಟ್ ಆಧಾರದ ಮೇಲೆ ಮತ ಕೇಳಲಿಲ್ಲ. ಚನ್ನಪಟ್ಟಣದಿಂದ ಆಯ್ಕೆಯಾಗಿ ಮುಖ್ಯಮಂತ್ರಿ ಆಗಿದ್ದೇನೆ, ಕೆಲಸ ಮಾಡಿದ್ದೀನಿ ಅಂತ ಅವರು ಕೇಳಲಿಲ್ಲ. Siddaramaiah ನವ್ರಿಗೆ ಮೂಡ ಕೇಸಲ್ಲಿ ಸಿಗಿಸ್ತೀನಿ, ಮುಖ್ಯಮಂತ್ರಿಗಳನ್ನ ತೆಗಿತೀನಿ, ಈ ಸರ್ಕಾರನ ಕಿತ್ತೆಸಿತೀನಿ, ಈ ತರದ ಭಾಷಣ ಮಾಡಿಕೊಂಡೇ ಹೋದ್ರೆ ವಿನ ದೇವೇಗೌಡರು DkShivakumar 40 ವರ್ಷದ ಹಿಂದೆ ಯಾವ್ದೋ ರೌಡಿ ಹತ್ರ ಇದ್ದ ಅಂತಕ್ಕಂಥದ್ದು ಇವೆಲ್ಲ ಅಪಪ್ರಚಾರ ಏನ್ ಮಾಡಿದ್ರು, ಅಲ್ಲಿ ಜನ ಬೇಸತ್ತಿದ್ರು. ಈ ಕುಮಾರಸ್ವಾಮಿ ಮಗನ ಹಾಕಿದ್ಮೇಲೆ 2 ಟರ್ಮ್ ಶಾಸಕರಾಗಿದ್ದಾರೆ, ಉಪ ಮುಖ್ಯಮಂತ್ರಿ ಆಗಿದ್ದಾರೆ, ಚನ್ನಪಟ್ಟಣಕ್ಕೆ ಏನ್ ಕೊಡುಗೆ ಇದೆ ಅಂತಕ್ಕಂಥದ್ದನ್ನ ಹೇಳಿ ಅವ್ರ ಮತ ಕೇಳ್ಬೇಕಾದ. ಈಗ ಯೋಗೀಶ ಕೆರೆ ತುಂಬಿಸಿದ್ದೀನಿ, ನೀರಾವರಿ ಮಾಡಿಸಿದ್ದೀನಿ, ಹಸು ಸಾಕಾಣಿಕೆ ಲಾಭ ಆಗಿದೆ ರೈತರಿಗೆ, ಕುಡಿಯೋ ನೀರು ಲಾಭ ಆಗಿದೆ, ತರಕಾರಿ ಬೆಳೆಗೆ ಲಾಭ ಆಗಿದೆ ಅಂತ ಯೋಗೀಶ್ ಭಾಷಣ ಮಾಡ್ತಾರೆ ಅಲ್ವಾ? ಇವ್ರು ಕುಮಾರಸ್ವಾಮಿ ಅದೇ ಬಿಟ್ಬಿಟ್ಟು Siddaramaiah ನವ್ರನ್ನ ತೆಗಳೋದು, ಆಮೇಲೆ DkShivakumar ತೆಗಳೋದು, ಅದು ಜೊತೆಗೆ ಬಿಜೆಪಿ JDS ಎಲ್ಲ ಮುಖಂಡರುಗಳು ಏನು ಕುಮಾರಸ್ವಾಮಿ ಮೇಲೆ ಕೋಪ ಇತ್ತು ಅದೆಲ್ಲವನ್ನ ಕೂಡ ಚನ್ನಪಟ್ಟಣದಲ್ಲಿ ತೋರಿಸಿದ್ರು, ಅತ್ಯಧಿಕ ಬಹುಮತದಿಂದ ಗೆದ್ದು.
ಸರ್, ಉಪಚುನಾವಣೆ
ಶಿಗ್ಗಾವಿ ಸರ್,
ಶಿಗ್ಗಾವಿ ನನಗೆ ಮಾಹಿತಿ ಇಲ್ಲ.
ಮೂರು ಉಪಚುನಾವಣೆ ಬಿಜೆಪಿ ಹೀನಾಯ ಸೋಲನ್ನು ಅನುಭವಿಸಿದೆ. ಮೂರು ಕ್ಷೇತ್ರಗಳು, ವಿಶೇಷವಾಗಿ ಶಿಗ್ಗಾವಿ ಬಿಜೆಪಿ ಕ್ಷೇತ್ರನೇ. ಅದ್ರ ಬಗ್ಗೆ ತಮ್ಮ ರಿಯಾಕ್ಷನ್ ಏನು ಸರ್?
ಚನ್ನಪಟ್ಟಣ ಹೊರತುಪಡಿಸಿ ಮಿಕ್ಕಿದ್ದು ಸಂಡೂರ್ದು ಶಿಗ್ಗಾವಿದು ನನಗೆ ಮಾಹಿತಿ ಇಲ್ಲ. ಇಲ್ಲಿ ನಾನು ಚನ್ನಪಟ್ಟಣಕ್ಕೂ ನನ್ನ ಊರಲ್ಲ, ಚನ್ನಪಟ್ಟಣಕ್ಕೆ ಓಡಾಡುವಾಗ ಬಿಜೆಪಿಯವರು ಫೋನ್ ಮಾಡೋರು, JDSನವರು ಫೋನ್ ಮಾಡೋರು, ಎಲ್ಲ ಫೋನ್ ಮಾಡೋರು.
ನೀವು ಪ್ರಚಾರಕ್ಕೆ ಹೋಗಿದ್ರಲ್ಲ ಸರ್, ಹೋಗಿದ್ರಲ್ಲ ಚನ್ನಪಟ್ಟಣಕ್ಕೆ?
ಅಲ್ಲ, ಪ್ರಚಾರಕ್ಕೆ ಅಂತಲ್ಲ, ನನ್ನ ಊರೇ ಅಲ್ಲ, ನನ್ನ ಊರು, ಅದಕ್ಕೆ ಹೋಗ್ತಾ ಇರ್ತೀನಿ, ವಾರಕ್ಕೆ 15 ದಿವಸ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ಸರ್, ಈ ಬಾರಿ ಒಪ್ಪಿರ್ಬೋದು, ಮುಡಾ ಪ್ರಕರಣ ಇರ್ಬೋದು ಅಥವಾ ಬೇರೆ ಬೇರೆ ಪ್ರಕರಣಗಳಿಂದ ಉಲ್ಲೇಖ ಮಾಡಿದ್ರು.
ಅವಾಗ
ಅವೆಲ್ಲ ವಿಷಯಗಳನ್ನು ಮುಂದಿಟ್ಕೊಂಡು ಬಿಜೆಪಿ ಹೋರಾಟ ಮಾಡೋದು ವಿಫಲವಾಯ್ತಾ?
100% ನೋಡಿ, 100% ಫೇಲ್ಯೂರೇ.
ವಾಲ್ಮೀಕಿ ಪ್ರಕರಣ ಎಲ್ಲ ಸೇರಿದಂತೆ.
HD ದೇವೇಗೌಡರು ಕಾನ್ವಾಸಕ್ಕೆ ಬರಲಿ, ಯಾರು ಬೇಡ ಅಂತ ಹೇಳ. ಈ ಇಳಿ ವಯಸ್ಸಿನಲ್ಲಿ DkShivakumar ವಿರುದ್ಧ ಮಾತನಾಡೋದು, ಈ ಸರ್ಕಾರನ ಕಿತ್ತೆಸಿತೀನಿ ಅನ್ನೋದು, ಗ್ಯಾರಂಟಿ ನಿಲ್ಲಿಸ್ತಾರೆ ಅನ್ನೋದು, ಇವರ್ಯಾರು ಕೂಡ ಡೆವಲಪ್ಮೆಂಟ್ ಆಧಾರದ ಮೇಲೆ ಮತ ಕೇಳಲಿಲ್ಲ. ಡೆವಲಪ್ಮೆಂಟ್ ಆಧಾರ ಕೇಳಬೇಕಾಯ್ತು. ಚನ್ನಪಟ್ಟಣದಲ್ಲಿ ಇವರೇ ಮುಖ್ಯಮಂತ್ರಿ, ಶಾಸಕರು, ಈಗ ಕೇಂದ್ರ ಸಚಿವರು, ಎಲ್ಲಾರು ಮತದಾರ ಕೊಟ್ಟವರೆಲ್ಲ ಈ ತರ ಓಡಾಡ್ ಓಡಾಡ್ ನೆಸೆಸಿಟಿ ಇರಲಿಲ್ಲ. ಅದೆಲ್ಲ ಕೂಡ ಫೇಲ್ಯೂರ್ ಆಯ್ತು. DkShivakumar ವಿರುದ್ಧ ಮಾತನಾಡಬಾರ್ದಾಗಿತ್ತು, Siddaramaiah ನ ವಿರುದ್ಧನೂ ಕೂಡ ಮಾತನಾಡಬಾರ್ದಾಗಿತ್ತು. ಅಲ್ಲಿಯ ಜನರಿಗೆ ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ.